ಗಾಡಿ ಓಡಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ ಚಿನ್ನಸ್ವಾಮಿ ಸ್ಟೇಡಿಯಂ ಕಡೆಗೆ. ಇವತ್ತು India South Africa women's ODI match ಇದೆ. ಸ್ಟೇಡಿಯಂ ಹತ್ರ ಬಂದ್ವಿ. ಆಂಜನೇಯನ್ ಬಾಲ ತರ ಜನಗಳೆಲ್ಲ ನಿಂತ್ಕೊಂಡಿದ್ರು ಒಳಗಡೆ ಹೋಗೋದಕ್ಕೆ. ಒಳಗಡೆ ಹೋಗೋ ಗ್ಯಾಪ್ ಅಲ್ಲೇ 2 ಓವರ್ಸ್ ಇಂಡಿಯಾ ಬ್ಯಾಟಿಂಗ್ ನಾವು ನೋಡ್ಕೊಂಡು ಒಳಗಡೆ ಎಂಟ್ರಿ ಕೊಟ್ವಿ. ಸ್ಟೇಡಿಯಂ ಈ ರೀತಿ ಇದೆ. ಟಿಕೆಟ್ ಪ್ರೈಸ್ ಎಷ್ಟು ಗೊತ್ತಾ? 150 ರೂಪಾಯಿ. ಇದು ODI match 1:30ಗೆ ಸ್ಟಾರ್ಟ್ ಆಗುತ್ತೆ. ನಾವು 10 ನಿಮಿಷ ಲೇಟ್ ಆಗೋದ್ವಿ. ಟೀಮ್ ಇಂಡಿಯಾದು ಒಂದು ವಿಕೆಟ್ ಹೋಗಿತ್ತು. ಸ್ಮೃತಿ ಮಂದನ ಒಂದ್ ಕಡೆ ಚೆನ್ನಾಗಿ ಆಡ್ತಿದ್ರು, ಮತ್ತೊಂದ್ ಕಡೆ ಯಾರು ಕೂಡ ಚೆನ್ನಾಗಿ ಆಡ್ತಿರ್ಲಿಲ್ಲ. ಬರೋರು ವಿಕೆಟ್ ಕೊಡೋರು ಹೋಗೋ ಎಲ್ಲ ಬ್ಯಾಟರ್ಸ್ ವಿಕೆಟ್ ನ ಎಸೆದ್ರು. ಆದ್ರೆ ನನ್ನ ಡಾರ್ಲಿಂಗ್ ಸ್ಮೃತಿ ಮಂದನ ಸೂಪರ್ ಆದಂತ ಪರ್ಫಾರ್ಮೆನ್ಸ್ ಕೊಟ್ರು. ಇದು ಸೆಂಚುರಿ ಹೊಡೆಯೋ ಮೂಮೆಂಟ್. ಸಿಂಗಲ್ ನ ಹೊಡೆದ್ರು, ಸೆಂಚುರಿನ ಕಂಪ್ಲೀಟ್ ಮಾಡಿದ್ರು. ಸೆಂಚುರಿ ಅಂತೂ ಭಯಾನಕವಾಗಿತ್ತು. ನನ್ ಕಡೆಗೂ ಕೂಡ ಬ್ಯಾಟ್ ಎತ್ತಿ ತೋರಿಸೋದು ನನ್ಗಂತೂ ಫುಲ್ ಖುಷಿ ಆಯ್ತು. ಸೈಕಲ್ ಗ್ಯಾಪ್ ಅಲ್ಲಿ ದೀಪು ನಿದ್ದೆ ಮಾಡ್ದ. RCB ಅಭಿಮಾನಿಗಳು ನಮ್ಮ ಪ್ಲೇಯರ್ಸ್ ಡ್ರಾಯಿಂಗ್ ಮಾಡ್ಕೊಂಡ್ ಬಂದಿದ್ರು. ಡ್ರಾಯಿಂಗ್ ಅಂತೂ ಸೈಕ್ ಆಗಿತ್ತು. Team India ಟಾರ್ಗೆಟ್ ಕೊಟ್ಟಿದ್ದು 266. ಸೂಪರ್ ಆಗಿ ಬ್ಯಾಟಿಂಗ್ ಆಡಿದ್ದು ಸ್ಮೃತಿ ಮಂದನ 117 ರನ್ ಹೊಡಿತಾರೆ. Team India ಬೌಲಿಂಗ್ ಸ್ಟಾರ್ಟ್ ಆಯ್ತು. ದೀಪು ಶ್ರೀನಿಧಿ ಜಗಳ ಆಡಿದ್ರು, ಚೆನ್ನಾಗಿ ಹೊಡ್ಕೊಂಡ್ರು. Shreyanka Patil ನನಗೆ ಹಾಯ್ ಅಂತ ಹೇಳಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಹಾರ್ಟ್ ಸಿಂಬಲ್ ಕೂಡ ತೋರಿಸಿದ್ರು. ನನಗಂತೂ ಸಖತ್ ಖುಷಿ ಆಯ್ತು. ಡಾರ್ಲಿಂಗ್ Shreyanka Patil ಮೇಲೆ ನನಗೆ ಲವ್ ಆಗೋಯ್ತು. Team India ಬೌಲಿಂಗು ಖತರ್ನಾಕ್ ಆಗಿ ಹಾಕಿದ್ರು. ಬರೋರು ವಿಕೆಟ್ ತೆಗೆಯೋರು ಹೋಗೋರು. ಸೂಪರ್ ಆಗಿ ಬೌಲಿಂಗ್ ಮಾಡಿದ್ದು ಆಶಾ, ರೇಣುಕಾ ಸಿಂಗ್, ದೀಪ್ತಿ ಶರ್ಮಾ. ಇದು ಕೊನೆಯ ವಿಕೆಟ್. 122ಗೆ ಸೌತ್ ಆಫ್ರಿಕಾ ಆಲ್ ಔಟ್. ಇದು Team India ತಂಡದ್ದು ವಿನ್ನಿಂಗ್ ಮೂಮೆಂಟು. Team India ತಂಡ 143 ರನ್ಗಳಿಂದ ಗೆದ್ದಿದೆ. 143 ಅಂದ್ರೆ I love you. Team ಇಂಡಿಯಾಗೆ ಜಯ. ಸೌತ್ ಆಫ್ರಿಕಾ ಧೂಳಿಪಟ. ಬಂದಂತ ಅಭಿಮಾನಿಗಳು ಟೀಮ್ ಇಂಡಿಯಾಗೆ ಚಿಯರ್ ಮಾಡಿದ್ರು. ಇದಾಗಿತ್ತು ಇವತ್ತಿನ ವಿಡಿಯೋ. ಲೈಕ್ ಮಾಡಿ, ಫಾಲೋ ಮಾಡಿ.